ಕಲ್ಲುಗುಂಡಿ.
ಕಲ್ಲಗುಂಡಿ.
ಹ್ಞೂ, ಕಲ್ಲಗುಂಡಿ ಅಲ್ಲ, ಕಲ್ಲುಗುಂಡಿ.
ಕಲ್ಲ.
ಕಲ್ಲುಗುಂಡಿ, ಕಲ್ಲುಗುಂಡಿ ಪೋಸ್ಟ್.
ಕಲ್ಲಗುಂಡಿ ಪೋಸ್ಟಾ?
ಹಾಂ, ಹಲೋ, ಹಾಂ, ಹೇಳಿ ಹೇಳಿ. ಹಾಂ ಹಾಂ ಹಾಂ, ಕಲ್ಲುಗುಂಡಿ.
ಊರು ಪೋಸ್ಟ್ ಎರಡು ಒಂದೇನಾ?
ಹಾಂ.
ಮೊಬೈಲ್ ನಂಬರ್ ಇದು ಒಂದೇನಾ, ಬೇರೆ ನಂಬರ್ ಯೂಸ್ ಮಾಡ್ತೀರಾ ಸರ್?
ಹಾಂ.
ಮೊಬೈಲ್ ನಂಬರ್ ಇದು ಒಂದೇನಾ, ಬೇರೆ ನಂಬರ್ ಯೂಸ್ ಮಾಡ್ತೀರಾ?
ಬೇರೆ ನಂಬರ್ ಯೂಸ್ ಮಾಡ್ತೀನಿ.
ಇನ್ನೊಂದು ನಂಬರ್ ಯೂಸ್ ಮಾಡಂಗಿಲ್ಲ, ನಂಬರ್ ಕೊಡಿ.
9632.
9632.
719121.
7191221.
ಹಾಂ.
ವಾಟ್ಸಪ್ ಯೂಸ್ ಮಾಡ್ತೀರಾ?
ಹಾಂ.
ಯಾಕೆಂದ್ರೆ ಪ್ಯಾಕ್ ಮಾಡ್ಬೇಕನ್ನಾಗ ವಿಡಿಯೋ ತಗೊಂಡು ನಿಮ್ಗೆ ವಾಟ್ಸಪ್ ಮಾಡ್ತೀವಿ, ಅದಕ್ಕೋಸ್ಕರ ವಾಟ್ಸಪ್ ನಂಬರ್ ಕೇಳಿದ್ದು.
ಹಾಂ.
ಈ ನಂಬರ್ನ ಸೇವ್ ಮಾಡ್ಕೊಳ್ಳಿ ಸರ್. ನನ್ನ ಹೆಸರು ಇಂದು ಅಂತ.
ಹಾಂ.
ನಿಮ್ಗೆ ಏನ ಕಾಲ್ ಮಾಡ್ಬೇಕಂದ್ರೆ ಈ ನಂಬರ್ಗೆ ಕಾಲ್ ಮಾಡಿ. ಬೆಳಗ್ಗೆ 10 ವರೆಗೆ, ಸಂಜೆ 7 ಗಂಟೆ ಒಳಗಡೆ ಕಾಲ್ ಮಾಡ್ಕೊಳ್ಳಿ.
ಹಾಂ.
ನಿಮ್ಗೆ ಪ್ಯಾಕ್ ಮಾಡಿದ ತಕ್ಷಣನೇ ಒಂದು ವಾಟ್ಸಪ್ ಮಾಡ್ತೀನಿ, ನೋಡ್ಕೊಳ್ಳಿ ಸರ್.
ಹಾಂ.
Okay, thank you sir.
Okay.
Finally ನಮ್ಮ ಪಾರ್ಸಲ್ ಬಂದಿದೆ. ಇಂದು ಅವರು ಬ್ಯಾಂಗ್ಳೂರಿಂದ ಕಳಿಸಿದ್ದಾರೆ. 1499 ರೂಪಾಯಿ ಅಮೌಂಟನ್ನು ನಾವು ಇಲ್ಲಿ ಅದು ಪೋಸ್ಟ್ ಆಫೀಸಿಗೆ ಅವರು ಪಾರ್ಸಲ್ ಮಾಡಿದ್ದಾರೆ, ಅಂದರೆ ಕಲ್ಲುಗುಂಡಿ ಪೋಸ್ಟ್ ಆಫೀಸಿಗೆ. ಅಲ್ಲಿಂದ ನಾವು ತಗೊಂಡಿದ್ದೇವೆ. ಇದರಲ್ಲಿ ಏನುಂಟು ಅಂತ ಇದು ಈಗ ನೋಡುವ. ಪಾರ್ಸಲ್ ಬಂದಿದೆ. 1440, 1499ಕ್ಕೆ. ನೋಡುವ ಹೇಗೆ ಉಂಟು ಅಂತ. ತುಜ ಒರ್ತಿ ಫೋನ್ ಮಾಡ್ದು ಪಂಡಲು, ಫೋನ್ ಮಾಡ್ತದ್ದು ಪಂಡಲ್, ಈಗ ಹೇಗೆ ನಿಮ್ಮ ನಂಬರ್ ಒಂದು ಅಂಚಿನ ನಂಬರಿಗೆ ದಾಯ್ತ ಪಂಡ ಸುರೇಶ?
ಕಳಿಸಿ.
ಆಫರ್.
ಆ ನಂಬರಿಗೆ ಒಂದು ಆಫರ್ ಉಂಟು. ನಾವು 12,000ದ ಮೊಬೈಲನ್ನು ನಿಮಗೆ 1499ಕ್ಕೆ ಡೆಲಿವರಿ ಮಾಡ್ತಾರೆ, ನಿಮ್ಮ ಅಡ್ರೆಸ್ ಕೊಡಿ. ಅಂಚೆ ಅಡ್ರೆಸ್ ಕೊರ್ತಾತ ಇತ್ತೆ ಇನಿ ಬತ್ತನ ಒಂದು ಪಾರ್ಸಲ್, ಪಾರ್ಸಲ್ ಬರ್ತದೆ.
ಪಾರ್ಸೆಲ್ ಬರ್ತದೆ ಈಗ 12,000 ರೂಪಾಯಿ.
ಐಟಮ್ ನೆನ್ನೊಳ ಇಪ್ಪೋಡು.
ರೂಪಾಯಿಗೆ ಬರ್ತುಂಡು.
ಹಾ, ಬರ್ತುಂಡು, ಹಾ.
ಅಪ್ಪ ಅವಕ್ಕೆ ಮೊಬೈಲೇ ಇತ್ತು ಅಂತ ಎಂಕ್ ದಾಯ್ತ ಕೊಡ್ತೀರಿ ನೀವು.
<laughs> ಮೊಬೈಲ್ ಉಂಡು ಅನ್ಪುಣ ಇರು ಪಕ್ಕ. ಇತ್ತೆ ಇಂಬಿಯದಾಯ್ತು ಅನ್ಪುಣ ದಾಯ್ತ ಅನ್ಪುಣ. ಮೊಬೈಲ್ ಇಜ್ಜಾ? ಈ ಟೈಲ್ಸ್ ಪೀಸ್ ಇಪ್ಪುಂದಾ? ಸರತದಾಯ್ತು ಇಪ್ಪುಂದು. ದಾಯ್ತ ಅಲ್ಲ ಪನೋಡು ಒಂಜಿ ಪನ್ಲ ದಾಯ್ತು ಇಪ್ಪು. ಮೊಬೈಲ್ ಆಪುಂಡ? ಸರಿ, ಓಪನ್ ಅನ್ಪುಗ. ಓಪನ್ ಮಾಡಿ ನೋಡುವ. ನೋಡಿ, ಓಪನ್ ಆಗ್ತಾ ಉಂಟು ಮೊಬೈಲ್.
ಅದು ವಿವೇಕ ಅವರು ಓಪನ್ ಮಾಡ್ತಿರೋದು, ವಿವೇಕ ನಾಯ್ಕ್, ಮಿಸ್ಟರ್ ವಿವೇಕ್ ನಾಯ್ಕ್.
ಸುರೇಶನೊಟ್ಟಿಗೆ ಬಾರಿ ಚಂದ ಮಾತನಾಡಿದಲೆ ಹುಡುಗಿ ಮಾತ್ರ. ವಾಯ್ಸ್ ಕೂಡ ಚಂದ ಇತ್ತು. ನೋಡುವ, ನೋಡು ಎಂತ ಉಂಟು ಅಂತ ನೋಡುವ.
ಬಾಕ್ಸ್.
ನೋಡು ಎಂತ ಉಂಟು ನೋಡುವ. Scam ಹೇಗೆಲ್ಲ ಮಾಡ್ತಾರೆ ಅಂತ ಒಂದು ನಾವೆಲ್ಲ ಸೇರಿ ತಕೊಂಡಿದ್ದೇವೆ ಇದನ್ನು. ಚಾರ್ಜರ್.
ಚಾರ್ಜರ್ ಮಾತ್ರ.
ಚಾರ್ಜರ್.
ಮೊಬೈಲ್ ಇಲ್ಲ.
ಅದರ ಒಳಗೆ
ಬ್ಯಾಟ್ರಿ ಚಾರ್ಜರ್.
ಏ ದಾಲಿ ಜೇಟ್ ಬೂಸು ವಸದುಂಡಿಯಾ.
ಪುಡವಲ ಮಾರೆ.
ಮೊಬೈಲ್ ಇಲ್ಲ ಆದರೆ.
ಹೇಗೆ ಉಂಟು ಪವರ್ ಬ್ಯಾಂಕ್? ಅದು ಸರಿ ಉಂಟಾ?
ದಪ್ಪ ಅದಂದೆ.
ಹ್ಞೂ.
ಹೋತನದ.
ಪುಡವಲ ಮಾರೆ.
ಮೊಬೈಲ್ ಅಂತ ಹೇಳಿ ಕಳಿಸಿದ್ದಾರೆ, ಆದರೆ ಮೊಬೈಲ್ ಇಲ್ಲ. ನಾವೀಗ ಶೇರ್ ಮಾಡಿ ತೆಗೆದು ನಮಗೆ 200 200 ರೂಪಾಯಿ ಹೋಯ್ತಲ್ಲ.
ಬರ್ತಿದೆ ಇಲ್ಲಿ ಪವರ್ ಬ್ಯಾಂಕ್.
Power bank.
Power bank ಬರ್ತಿದ್ದಾರೆ.
ಹೌದಾಯ್ತಪ್ಪ.
ಧೂಳು ಧೂಳು ಬರ್ತಾ ಉಂಟು.
ಮಾರೆ.
ಬೊಡಾಂದ.
ಅವೇ.
ಸಾವು. ಓ ಹಣಪನು ಮಾರೆ.
ಅವು ಏತೆ ತೋಚಿ ಎಮ್ಮ ಆಯ್ತಾ ತೂರ ಒಂದೆಟ್ಟು ಚರ್ಚ್ ಅಂತ ಹೋಲಿಯ.
ಸರ್ಚ್ ಒಂದು ಒರಿಜಿನಲ್ ಆ ತಿಪ್ಪ.
ಎಮ್ಮ ಎಮ್ಮ.
ಫಸ್ಟ್ ಕಾಪಿ ಆ ತಿಪ್ಪು.
ಒಂದು ಒಂದು ಒರಿಜಿನಲ್ అంటే ಇಂಚೆಪ್ಪ ಅಂದ ಪಂಡ ಇಂಚೂರಿ ಪುಂಡ ಇಂಚ ಮುಚ್ಚಿದ.
ಫಸ್ಟ್ ಫಸ್ಟ್ ಕಾಪಿ ಆ ತಿಪ್ಪದ.
ತುಕ ತೂಕೊಂಡ.
ತೂಕವು.
99 ಬರ್ದಿದ್ದಾರೆ ಇಲ್ಲಿ.
ಅಂಡ ಆಲ ಮೊಬೈಲ್ ಎಂದು ಪಂಡತ್ ಆಲು ತಿಗಲೆಗೆ ದಿಡಿಯಲ್ಲ ಮಾರೆ.
ಪವರ್ ಬ್ಯಾಂಕ್ ಇದ್ರೆ.
ತಿಗಲೆಗೆ ದಿಡಿಯಲ್ಲ ಸರತ್. ಪವರ್ ಬ್ಯಾಂಕ್ಲ ಹೆಚ್ಚಿನ ಅಂಶ Scam ಆತಿಪ್ಪೋಡು ಇಂಚುಗುರು ಪತ್ತೋರ ತೂಕ ಪವರ್ ಬ್ಯಾಂಕ್ ಟನ್ಲದ ಆಯ್ತು ಉಂಡು ತೂಕ.
5,000 ದುಡ್ಡು ಅಲ್ಲಿ.
ಪವರ್ ಬ್ಯಾಂಕ್ ತಲೆ 5,000 ದುಡ್ಡ ಮೂಲ ಮಾರೆ. ಹೌದಾ? ಆಯ್ತು, ಅಂಚೆ ಕೊಡ ಟಿಪ್ಪು ಉಡ ಒಂದತ್ತ ಮಾರೆ. ಉಂಡಿಯ ಬ್ಯಾಟ್ರಿ ಉಂಡಿಯ ಬ್ಯಾಟ್ರಿ ಒಂಜಿಪ್ಪಿಯಾ ಸೆಟ್ ಗೊತ್ತಾಂಡ ಆಯ್ತಾ ಪೂಜಾ. ಹಾ, ಬುಕ್ಕ 20,000 1,500 20,000.
ಬ್ಯಾಟ್ರಿ ಎತ್ತು.
Dummy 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 dummy.
ಒಯ್.
ತುಲಾ.
ಚಿನ್ನ ಅವಸ್ಥೆ ಮಾರೆ, ಲೈಟ್ಗೆ ಮಾತ್ರ.
ಡೋಂಗಿ ಓಡೆ ಮುಟ್ಟ ಅಂದ ತುಲ. ಈ ಈ ಒಂಜಿ ಲೈಟ್ ಬೊತ್ತೆರ ಮಾತ್ರ ಒಂಜಿ ಬ್ಯಾಟ್ರಿ ಮಾಡ್ತೇವೆ. ನಮಗೊಂಜಿ ಆನನ ಖುಷಿ ಆಡು ಒಂದು ಪೂರ ಡಮ್ಮಿಂದ ಇಂದ ಡಮ್ಮಿ.
ಈ ಎಂಚಿನ ಮಾರೆ ಅತ್ತಿ.
ಇಂದ ಡಮ್ಮಿ.
ಪೂರ.
ಪೂರ ಡಮ್ಮಿ ಬ್ಯಾಟ್ರಿ ಮಾರ್ರೆ.
ಬುಕ್ಕ.
ಹ್ಮ್ ಇಂದ. ಒಂದು ಒಂಜೇ ಬ್ಯಾಟ್ರಿ ಒರಿಜಿನಲ್ ಕೊಡ್ತೇವೆ.
ಮಾತ್ರ.
ನಾವು ಬಂಟ ಈ ಬೋರ್ಡ್ ರಣ್ಣಾಯರ ಮಾತ್ರ.
ಅವಳ ಒಂದು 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 ಅತ್ಯ ಎಡ್ಡನ್ನ ಬ್ಯಾಟ್ರಿ ಎತ್ತ ತಿಪ್ಪು.
ಪುದರ್ ಮಾತ್ರ MI mobile ಅವ್ರದಿಪ್ಪು.
She ಆಯ್ತಾ ಅವಸ್ಥೆ ಮಾರೆ.
ಈ ಬೇಜಾರ ಅನ್ಪೊಡ್ಚಿ ಎಂಕೆಲ್ಲ ಸ್ಪಾನ್ಸರ್ ಉಲ್ಲವ.
ಏರು ಬೋರ್ಚೆ ಅಂಡೆ ಕಟ್ಟಿ ಎಂಕಾಗಿ ಪಣ್ಣಾನೆ ಅಂದ ಜಾಂಡಿ.
ನಂಬರ್ ಇಜ್ಜಾ?
ನಂಬರ್ ಉಂಟು ತುಕ. ನಂಬರ್ ಕೊಂಚ ಕಾಲ್ ಅನ್ಪಲ ಇತ್ತೆ ದಾಯ್ದ ಅನ್ಪಲಕ್ಕ.
ಅಂದು.
ಕಾಲ್ ಅನ್ಪು.
ಬೆಂಗಳೂರು.
ನೋಡು, ಈಗ ಫೋನ್ ಹೋಗ್ತದಂತ ನೋಡುವ. ಇದು ನಿಮ್ಮ ಪಾರ್ಸಲ್ ಬಂದಿದೆ, ಖುಷಿ ಆಯ್ತು ಅಲ್ಲವ?
ಸರಿ ಸರಿ. ಹಲೋ, ಹಾಂ, ಹಲೋ ಮೇಡಮ್, ನಿಮ್ಮ ಪಾರ್ಸಲ್ ಬಂದಿದೆ ಆಯಿತಾ?
ಬಂದಿದ್ಯಾ?
ಹಾಂ, ಭಾರಿ ನಮಗೆ ತುಂಬ ಖುಷಿ ಆಯಿತು. ಓಪನ್ ಎಲ್ಲ ಮಾಡಿ ನೋಡಿದ್ದೇವೆ ಈಗ.
ಖುಷಿ ಆಯ್ತು.
ಹಾಂ, ಹೌದು. ಅಂದರೆ ಅದರಲ್ಲಿ ಒಂದು ದೊಡ್ಡ ಮೊಬೈಲ್ ಉಂಟು.
ಮೊಬೈಲ್ ಉಂಟು.
ಮತ್ತೆ ಅದರಲ್ಲೆಲ್ಲ ಎಲ್ಲ ಉಡಿ ಉಡಿ ಬೀಳ್ತಾ ಉಂಟು, ಬಿಳಿ ಬಿಳಿ. ಅದು ಎಂತ ಅಂತ ಗೊತ್ತಿಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಸುರೇಶ್ ಅಂತೇಳಿ.
ಸುರೇಶ್.
ಹೌದು, ಅದೇ ಮೊನ್ನೆ ನೀವಲ್ಲ ಫೋನ್ ಮಾಡಿ ಅದೇ ಒಂದು ಮೊಬೈಲ್ ಉಂಟು ಅಂತ, ನಿಮ್ಮ ನಂಬರಿಗೆ ಆಫರ್ ಒಂದು ಬಿದ್ದಿದೆ, ಮೊಬೈಲ್ ಕಳಿಸ್ತೇವೆ ಅಂತ ಕಳಿಸಿದ್ರಲ್ಲ.
ಹಂಗೆಲ್ಲ ಏನೋ ಉಂಟು ಲೈನಾಗಿರಿ.
ಹಾಂ, ಸರಿ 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 ಸರಿ.
ಫೋನ್ ಚೆನ್ನಾಗಿದ್ಯಾ?
ಹಾಂ, ಫೋನ್ ಫೋನ್ ಎಲ್ಲಿ ಉಂಟು ಅದರಲ್ಲಿ? ಅದರಲ್ಲಿ ಪವರ್ ಬ್ಯಾಂಕ್ ಕಳಿಸಿದ್ದೀರಾ, ಅದು ಸರಿ ಇಲ್ಲ.
ಪವರ್ ಬ್ಯಾಂಕ್ ಉಂಟು?
ಹೌದು.
ಯಾವಾಗ ಬಂತು ಪಾರ್ಸಲ್ ನಿಮ್ಗೆ?
ಪಾರ್ಸಲ್ ಇವತ್ತು ಬಂದದ್ದು.
ನಮಗೆ ನಮ್ಮ
ಹಲೋ ಹಲೋ.
ಹಲೋ.
ಹಲೋ. ಅಲ್ಲ, ನೀವು ಮೊಬೈಲ್ ಕಳಿಸ್ತೇನೆ ಅಂತ ಹೇಳಿ ನೀವು ಮೊಬೈಲ್ ಕಳಿಸ್ಲಿಲ್ಲಲ್ಲ.
ಏನ್ ಬಂದಿದೆ?
ಇಲ್ಲಿ ಪವರ್ ಬ್ಯಾಂಕ್ ಬಂದಿದೆ, ಅದು ಸರಿ ಇಲ್ಲಲ್ಲ.
ಏನ್ ಕಲರ್ ಉಂಟು?
ಪವರ್ ಬ್ಯಾಂಕ್ ಬಂದಿದೆ, ಅದು ಸರಿ ಇಲ್ಲ ಅಂತ.
ಪವರ್ ಬ್ಯಾಂಕ್ ಏನ್ ಕಲರ್ ಉಂಟು?
ವೈಟ್.
ವೈಟ್. ವಾಟ್ಸ್ಆಪ್ ಮಾಡ್ತೀರಾ?
ವಾಟ್ಸಪ್ ಎಂತಕ್ಕೆ ಮಾಡಬೇಕು? ನೀವು ಕಳಿಸಿದ್ದು ಅದರಲ್ಲಿ ಇಲ್ಲಲ್ಲ.
ನಾನು ತುಳುಟು ಸರಿನೇ ಇರಲ್ಲ, ಇತ್ತೇ ಬೇಡ, ತುಳುಟು ಸರಿನೇ ಇರಲ್ಲ.
ನೆರಿಯ ಈ ನೆರಿಯ ಎಂಕ ನಿರ್ತ ಅಭ್ಯಾಸ ಇಜ್ಜಿ ಬೇಕಂದ ನೀವಲ್ಲ. Hello.
Like and subscribe. Like and subscribe.